ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಆಗಸ್ಟ್ 1, 2025ರಂದು mysuru ಇನ ರಿಂಗ್ ರಸ್ತೆಯ ಹೊರವರ್ತುಲ ರಸ್ತೆಯಲ್ಲಿರುವ ಎಸ್ಟಿಎಚ್ಎಲ್ ಮಳಿಗೆಯಲ್ಲಿ ಸ್ಟೀಲ್ ಪರಿವರ್ತನಾ ಯಾತ್ರೆಗೆ ಎಸ್ಟಿಐಎಚ್ಎಲ್ ಕಂಪನಿಯ ನಿರ್ದೇಶಕ ಶ್ರೀ ವೋಲ್ಕರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪರೀಂದ್ ಪ್ರಭು ದೇಸಾಯಿ, ಸಂಜಯ್ ವರ್ಮಾ, ಪ್ರದುಮ್ ಚತುರ್ವೇದಿ, ಶರತ್ ಶೆಟ್ಟಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಶರತ್ ಶೆಟ್ಟಿ ಅಂತ. ನಾನು KARNATAKA ಸ್ಟೇಟೆಡ್ ಆಗಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತೀನಿ. ಇವತ್ತಿನ ದಿನ ನಾವು ಇಲ್ಲಿ ಈ ಪರಿವರ್ತನಾ ಯಾತ್ರೆಯ ಒಂದು ಉದ್ಘಾಟನಾ ಸಮಾರಂಭಕ್ಕಾಗಿ ಸೇರಿದ್ದೀವಿ. ಈ ಪರಿವರ್ತನಾ ಯಾತ್ರೆ ಎನ್ನುವಂಥದ್ದು ಸ್ಟಿಲ್ಲು ಸುಮಾರಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿರುವಂತಹ ಒಂದು ಪ್ರೋಗ್ರಾಮ್. ಸ್ಟಿಲ್ ಬಂದು ಇಂಡಿಯಾದಲ್ಲಿ ಸುಮಾರು 20 ವರ್ಷದಿಂದ ಇದೆ. ಅದೇ ರೀತಿಯಾಗಿ ಸ್ಟಿಲ್ ಸ್ಟಾರ್ಟ್ ಆಗಿ ಸುಮಾರು 99 ವರ್ಷ ಆಗಿದೆ. 1926ರಲ್ಲಿ ಜರ್ಮನಿಯಲ್ಲಿ ಶುರುವಾಗಿರುವಂಥ ಕಂಪನಿ. ನೆಕ್ಸ್ಟ್ ಇಯರ್ಗೆ ನಾವು 100 ವರ್ಷ ಪೂರೈಸಲಿದ್ದೇವೆ. ಅದೇ ರೀತಿಯಾಗಿ ಸ್ಟಿಲ್ ಅಂತ ಬಂದಾಗ ವರ್ಲ್ಡ್ ವೈಡ್ ನಿಮಗೆ ಅಂದರೆ ಜಗತ್ತಿನಾದ್ಯಂತ ಏನಂದರೆ ನಾವು ಕ್ವಾಲಿಟಿ ಮತ್ತು ಒಂದು ಉತ್ತಮ ಮಟ್ಟದ ಏನು ಒಂದು ಸರ್ವಿಸ್ಗೋಸ್ಕರ ಹೆಸರುವಾಸಿಯಾಗಿರ್ತೇವೆ. ಹಾಗೆ ಈ ಒಂದು ಕಂಪನಿ ಇಂಡಿಯಾದಲ್ಲಿ 20 ವರ್ಷದಿಂದ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದೆ. ನಾವು ಏನಂದ್ರೆ ನಿಮಗೆಲ್ಲ ಗೊತ್ತಿದೆ, ಅಗ್ರಿಕಲ್ಚರ್ ಪ್ರಮುಖವಾದಂಥ ದೇಶವಾಗಿರುವ ಇಂಡಿಯಾದಲ್ಲಿ ಏನಾಗಿದೆ ಇವತ್ತಿನ ದಿವಸ ಇನ್ನೂ ಕೂಡ ಅಗ್ರಿಕಲ್ಚರು ಒಂದು 50% ಜನ ಕೂಡ ಬಳಸ್ತಾ ಇಲ್ಲ. ಯಾಕೆಂದ್ರೆ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ, ಯಾವ ಮಷಿನ್ ಹೇಗೆ ಬಳಸಬೇಕು, ಎಲ್ಲಿ ಬಳಸಬೇಕು ಅನ್ನುವಂಥದ್ದು. ಇದ್ರ ಬಗ್ಗೆ ಒಂದು ಅರಿವು ಮೂಡಿಸಲಿಕ್ಕೋಸ್ಕರ ಈ ಪರಿವರ್ತನಾ ಯಾತ್ರೆ ಅಂತ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಹಮ್ಮಿಕೊಂತ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಏನಾಗುತ್ತೆ, ಈ ಒಂದು ವೆಹಿಕಲ್ ಅಲ್ಲಿ ನಾವು ಎಲ್ಲಾ ತರದಂತ ಮಷಿನ್ಗಳು ಅಂದ್ರೆ ಅಗ್ರಿಕಲ್ಚರ್ಗೆ ಉಪಯೋಗವಾಗುವಂತಹ ಎಲ್ಲ ಮಷಿನ್ಗಳನ್ನು ಇಟ್ಟಿದ್ದೇವೆ. ಈ ವೆಹಿಕಲ್ಲು ಒಂದು 30ರಿಂದ 40 ದಿವಸಗಳ ಕಾಲ KARNATAKAದಾದ್ಯಂತ ಸುಮಾರಾಗಿ ಎಲ್ಲಾ ಜಿಲ್ಲೆಗಳಲ್ಲೂ ಸಂಚರಿಸ್ತದೆ. ತಾಲೂಕಾ ಮಟ್ಟದಲ್ಲಿ ಹೋಗ್ತವೆ, ಹೋಬಳಿ ಮಟ್ಟದಲ್ಲಿ ಹೋಗುತ್ತೆ. ಅಲ್ಲಿ ರೈತರಿಗೆ ಮಷೀನನ್ನು ತೋರಿಸುವ ಕೆಲಸ ಆಗ್ತದೆ. ಅದೇ ರೀತಿಯಾಗಿ ಅವ್ರಿಗೆ ಯಾವ್ದಾದ್ರು ಪ್ರಾತ್ಯಕ್ಷಿತೆಯ ಅವಶ್ಯಕತೆ ಇತ್ತು ಅಂದ್ರೆ ಅದನ್ನು ಕೂಡ ನಾವು ಕೊಡುವಂತಹ ಕೆಲಸವನ್ನು ಮಾಡಲಿದ್ದೇವೆ. ಸೊ ಇದ್ರ ಮೂಲಕವಾಗಿ ಕೃಷಿಯ ಜೊತೆಗೆ ಏನೇನು ಮಷಿನ್ಗಳ ಅವಶ್ಯಕತೆ ಇದೆ ಅನ್ನುವ ಒಂದು ಅರಿವನ್ನ ಮೂಡಿಸಲಿಕ್ಕೆ ನಮಗೆ ಈ ಒಂದು ಯಾತ್ರೆ ಸಹಕಾರಿಯಾಗಲಿದೆ.
ಸರ್, ಏನಾರು ಆಫರ್ ಇದೆಯಾ ಅಂತ?
ಆ ಆಫರ್ ಅಂದ್ರೆ ಏನಾಗುತ್ತೆ, ನಮ್ಮಲ್ಲಿ ಪ್ರತಿ ಒಂದು ಸೀಸನ್ಗೆ ತಕ್ಕಂಗೆ ಆಫರ್ ಇದ್ದೇ ಇರುತ್ತೆ. ಇವಾಗ ಮಾನ್ಸೂನ್ ಅಂದ್ರೆ ಇವಾಗ ಮಳೆಗಾಲ ಇರೋದ್ರಿಂದ ನಮ್ಮಲ್ಲಿ ಕೆಲವೊಂದು ವಿಭಾಗದ ಮಷೀನ್ ಅನ್ನ ಪರ್ಚೇಸ್ ಮಾಡಿದಾಗ ಅದ್ರ ಜೊತೆ ನಾವು ಅಂಬ್ರೆಲಾವನ್ನ ಕೊಡ್ತಾ ಇದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಕೂಡ ಸಾಕಷ್ಟು ಈಗ ನಮ್ಮಲ್ಲಿ ಪವರ್ ವೀಡರ್ ಅಂತ ಬರುತ್ತೆ, ಅದಕ್ಕೆ ರೇನ್ ಕೋಟ್ ಅನ್ನ ಕೊಡ್ತೇವೆ ನಾವು, ರೈತರು ಕೆಲಸ ಮಾಡಬೇಕಾದ್ರೆ ಅನುಕೂಲವಾಗ್ಲಿ ಅನ್ನೋ ಒಂದು ಕಾರಣದಿಂದ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ಸಾಕಷ್ಟು ಆಫರ್ಗಳು ಬರ್ಲಿಕ್ಕಿದೆ. ಪ್ರತಿಯೊಂದು ಹಬ್ಬದಲ್ಲೂ ಅಥವಾ ಪ್ರತಿಯೊಂದು ಏನಂತೀರ ಕಾಲಕ್ಕೆ ತಕ್ಕಂತೆ ನಾವು ಒಂದು ಆಫರ್ ಅನ್ನು ಕೊಡುವಂತ ಕೆಲಸವನ್ನು ಸದಾ ಮಾಡ್ಕೊಂಡು ಬಂದಿದ್ದೇವೆ.
ನಿಮ್ಮ ವ್ಯಾಪಾರ ಉತ್ತೇಜನಕ್ಕಾಗಿ ಇದು ಮಾಡಿದಿರಿ, ರೈತರ ಅನುಕೂಲಕ್ಕಾಗಲ್ಲ.
ವ್ಯಾಪಾರ ಉತ್ತೇಜನ ಅನ್ನುವಂಥದ್ದು ಇದೆ. ನಿಮಗೆ ಯಾವುದೇ ಒಂದು ತಂತ್ರಜ್ಞಾನವನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಅದಕ್ಕೆ ಬಂಡವಾಳದ ಅವಶ್ಯಕತೆ ಖಂಡಿತವಾಗ್ಲೂ ಇರ್ತದೆ. ವ್ಯಾಪಾರದ ಉತ್ತೇಜನದ ಜೊತೆಗೆ ನಾವು ರೈತರ ಜೊತೆಗೂ ಇರಬೇಕಾಗ್ತದೆ. ನಾವು ವ್ಯಾಪಾರ ಉತ್ತೇಜನಕ್ಕಾಗಷ್ಟೇ ಮಾಡಿದಿದ್ರೆ ನಾವು ಇನ್ನೊಂದು ರೀತಿಯಲ್ಲಿ ಮಾಡ್ಬೋದು. ಇವಾಗ ಇಲ್ಲಿ ನಾವು ಯಾವುದೇ ಒಂದು ಸೇಲ್ನ ಒಂದು ಗುರಿಯನ್ನ ಇಟ್ಕೊಂಡು ಈ ಯಾತ್ರೆಯನ್ನ ಮಾಡ್ತಾ ಇಲ್ಲ. ಯಾಕಂದ್ರೆ 30ರಿಂದ 40 ದಿವಸ ನಾವು ಖಾಲಿ ಈ ಗಾಡಿಯನ್ನ ಸಂಚರಿಸ್ತೇವೆ ಬಿಟ್ರೆ ರೈತರಿಗೆ ಅರಿವು ಮೂಡಿಸುವುದೇ ಮುಖ್ಯವಾದಂತಹ ಒಂದು ಕಾರ್ಯಕ್ರಮವಾಗಿರ್ತದೆ.
संक्षिप्त में थोड़ा स्टील कंपनी के बारे में बताऊंगा, स्टील इंडिया के बारे में बताऊंगा और आज ये जो परिवर्तन यात्रा हम करने जा रहे हैं इसके बारे में, इसका उद्देश्य क्या है and why are we doing it, इसके बारे में संक्षिप्त में बताऊंगा। स्टील ये 99 ईयर ओल्ड कंपनी है, founded by Mister Andreas Stihl in 1926 और नेक्स्ट ईयर हम 100 इयर्स कंप्लीट करने वाले हैं। चेन सॉ जिसकी आप यहाँ फोटो देखेंगे और शोरूम में भी देखा होगा, was invented by Mister Andreas Stihl and then over a period of time company has grown into almost 5.3 billion euro organization with about 19,000 employees present all across everywhere. 7 countries में हमारा प्रोडक्शन है, 120 कंट्रीज में हमारा प्रेजेंस है। We are known for forestry, agriculture, landscaping and construction for outdoor power tools. We are leaders in outdoor power tools.
Very honored to be here today with you, with our dear customers, dealers, a lot of farmers and customers. It's very valuable for me to be here today and to learn about your stories and to see what you exactly need from us. So I'm currently happy this week that I have the chance to travel in India.
ಎಲ್ಲ ಕಡೆ ಮಾಡ್ತೀವಿ, ಮೈಸೂರಲ್ಲಿ ಯಾಕೆ ಮಾಡಬಾರ್ದು ಅಂತ. ಸ್ಟಿಲ್ ಸರ್ ಹೇಳ್ದಂಗೆನೆ ನಮ್ದೊಂದು is a family company and we strongly believe in the family values. We extend all the support possible to Stihl dealers across the world and in southern region ನಮ್ಮಲ್ಲಿ ಹೆಚ್ಚು ಕಡಿಮೆ ಒಂದು 120 ಜನ ಡೀಲರ್ಸ್ ಇದ್ದಾರೆ. So happy to see that dealers from Karnataka, Kerala dealers, and today almost 20 dealers are present here. So thank you so much for taking the time out and coming here and joining us on this occasion.
ಯಾವಾಗ ಉಪಯೋಗಿಸಿದ್ರು ರಿಪೇರಿ ರಿಪೇರಿ ಅಂತ ಬರ್ತಲೇ ಇರೋದು. ಬಟ್ ನಮ್ಮ ಸ್ನೇಹಿತರಾದ ಹೇಮಂತ್ ಸರ್ ಅವರೊಬ್ಬರು ಸ್ಟಿಲ್ ಮಿಷಿನ್ ಒಂದಿದೆಯಪ್ಪ ತಗೊಳ್ಳಿ ಅಂತ ಹೇಳಿದ್ರು. ಆವಾಗ ಬಂದು ಅವ್ರ ಕಡೆ ಅಂತ ಬಂದು ಇಲ್ಲಿ ಭೇಟಿ ಮಾಡಿದೆ, ಸುನೀತಾ ಟ್ರ್ಯಾಕ್ಟರ್ಸ್ ಅವರ ಕಂಪನಿ ಇದು ಬಂದು ಶೋರೂಮ್ಗೆ ಅವರು ಸರ್ ತಗೊಳ್ಳಿ ಅಂತ ಹೇಳಿದ್ರು. ಸರ್ ತಗೊಂಡು ಇಲ್ಲಿವರೆಗೂ 2400 ಗಂಟೆ ಹೊಡೆದಿದ್ದೀನಿ, ಒಂದು ಕ್ಲಚ್ ಹಾಕ್ಸಿಲ್ಲ, ಏನು ಹಾಕ್ಸಿಲ್ಲ, ಒಳ್ಳೆ ಬಾಳಿಕೆ ಬಂದಿದೆ. ಬಟ್ ಈಗ ನಮ್ಮ ರೈತರಿಗೆ ಏನಪ್ಪ ಅಂದ್ರೆ ಖರ್ಚು ಜಾಸ್ತಿ ಬಂದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ ನಮಗೆ. ಬಟ್ ವರ್ಕ್ ಹೆಂಗಿದೆ ಗೊತ್ತಾ ಸರ್, ಬೇರೆ ಮಿಷಿನ್ನು ನಾವು ಅದನ್ನ ಎಫರ್ಟ್ ಹಾಕಿ ನೋಡ್ಕೊಂಡು ಹೋಗ್ಬೇಕು, ಇದು ಹಂಗಲ್ಲ, ಒಳ್ಳೆ ಸ್ಪೀಡ್ ಇದೆ. ಅದು ಏನೇ ಬ್ರಷ್ ಕಟ್ರ್ ಅಂದ್ರೆ ಸ್ಪೀಡ್ ಇರಬೇಕು. ಬ್ರಷ್ ಕಟ್ರ್ ಹೊಡಿತಾ ಇದ್ರೆ ನಾವೇ ಮತ್ತೆ ವೆಯ್ಟ್ಲೆಸ್ ಇದೆ, ಅದು ಮೇಯ್ನು. ಯಾಕಂದ್ರೆ ಭಾರ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ವೆಯ್ಟ್ಲೆಸ್ ಇರೋದ್ರಿಂದ ಒಳ್ಳೆ ಸ್ಪೀಡ್ ಇದೆ, ಒಳ್ಳೆ ವರ್ಕ್ ನಡೆಯುತ್ತೆ. ರೈತರಿಗೆ ಏನಾಗುತ್ತೆ ಅಂದ್ರೆ ಒಳ್ಳೆ ಫಿನಿಶಿಂಗ್ ಕೊಡುತ್ತಲ್ಲ, ಅದೇ ಖುಷಿ ಅವ್ರಿಗೆ. ಮೈಲೇಜ್ಗಿಂತ ವರ್ಕ್ ಚೆನ್ನಾಗಿರ್ಬೇಕು.
ಒಳ್ಳೆ ಸ್ಟೀಲ್ ಯಾರೇ ನಾವು ರೈತರುಗಳಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನೋ ಅಂತಂದ್ರೆ, ನಮಗೆ ಸ್ಟಿಲ್ ಕಂಪ್ನಿಲಿ ಒಳ್ಳೆ ಇದಿದೆ, ಅದನ್ನ ತಗೊಂಡು ಬಳಸಿರೋದ್ರಿಂದ ಖರ್ಚು ಕಮ್ಮಿ ಬರುತ್ತೆ ಮತ್ತು ವರ್ಕ್ ಜಾಸ್ತಿ ಮಾಡ್ಬೋದು. ಅದರಿಂದ ನೀವೆಲ್ಲ ತೆಗೆದು ತಗೊಂಡು ಬಳಸಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ ಸರ್. ಒಳ್ಳೆ ಚೆನ್ನಾಗಿದೆ ಮಿಷನ್. ಮತ್ತು ಯಾವ ಎನಿ ಒನ್ ರೈತರಿಗೆ ಒಳ್ಳೆ ಆದಾಯ ಇದಿದೆ. ನಾನು ಬಾಡಿಗೆ ಹೊಡಿತೀನಿ ದಿನನಿತ್ಯ, ನಾನು ಬ್ರಷ್ ಕಟ್ರ್ ವರ್ಕ್ ಮಾಡೋದು ಚೆನ್ನಾಗಿದೆ, ಇದು ಬಳಸಿ ಅಂತೇಳಿ ಎಲ್ಲರೂ ಕೇಳ್ಕೊಂತ ಸಮಿತಾ ಟ್ರ್ಯಾಕ್ಟರ್ಸ್ಗೆ ಅಭಿನಂದನೆಗಳು ಸರ್. ನಮ್ಮ ಇದರಿಂದ ನಾನು ನಮ್ಮ ಮನೇಲಿ ಮಗನ ಮದುವೆ ಮಾಡಿದ್ದೀನಿ ಸರ್. ನಾನು ಇದ್ರಲ್ಲಿ ಸಂಪಾದನೆ ಮಾಡಿ ಅದು ಖುಷಿ ನನಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.